ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗನಿವನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗನಿವನಾರಮ್ಮ. ಲೇಸಾಗಿ ಜನರು ಸಲಹುವ ಕಾಗಿ ನೆಲೆಯಾದಿ. ಆ ಲೇಸಾಗಿ ಜನರು ಸಲಹುವ ಕಾಗಿ ನೆಲೆಯಾದಿ. ಕೇಶವದಾಸ ಕಣೆ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಕಮ್ಮಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಣಮ್ಮ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ, ನಿಮ್ಮೊಳಗೆ ಹನ್ಯಾರಮ್ಮ. ಧನ್ಯವಾದಗಳು.
ಶಾರದಾಂಬೆಯನ್ನ ಪ್ರಾರ್ಥಿಸುವ ಮೂಲಕ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದಂತ ಅಭಿಷೇಕ್ ಅವರಿಗೆ ಧನ್ಯವಾದ. ಯುವ ಚೇತನ, ಯುವ ಮಾರ್ಗದರ್ಶಕ ಅಂತ ಹೇಳ್ಬೋದು, ಯುವಕರಲ್ಲಿ ಹೆಜ್ಜೆ ಇಟ್ಟಂತಹ ಧೀಮಂತ ವ್ಯಕ್ತಿತ್ವ ಅಂತ ಹೇಳ್ಬೋದು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರುಗನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅತಿ ಹೆಚ್ಚು ಸಮುದಾಯದ ಅದು ಸಾರ್ವಜನಿಕರಾದಿಯಾಗಿ ಎಲ್ಲರನ್ನ ಒಳಗೊಂಡಂತ ಒಂದು ಬೃಹತ್ ಮ್ಯಾರಥಾನ್ ಮಾಡಿದಂತಹ ಹೆಗ್ಗಳಿಕೆ ಸನ್ಮಾನ್ಯ ರವಿಕುಮಾರ್ ಅವರಿಗೆ ಸಲ್ಲುತ್ತದೆ. ಇಂತಹ ಹಲವಾರು ಕಾರ್ಯಕ್ರಮಗಳಿಗೆ ಮುನ್ನುಡಿಯನ್ನ ಇಟ್ಟಂತಹ ರವಿಕುಮಾರ್ ಅವರ ಜನ್ಮದಿನವನ್ನ ಸಾರ್ಥಕ ಜನ್ಮದಿನವನ್ನಾಗಿ.